ಎಸ್ Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯ ಸರ್ಕಾರ ಈಗ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿರುವಂತದ್ದು. ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ಈಗ ಹೇಳಿರುವಂತದ್ದು. ಇನ್ನು ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ದೊರಕಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ನಿರ್ಣಯವನ್ನ ಮಾಡಲಾಗಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಹಾಕಲಾಗುತ್ತೆ. ಎಸ್ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿರುವಂತದ್ದು. ಇನ್ನು ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ನಿರ್ಧಾರಗಳನ್ನ ಮಾಡಲಾಗಿರುವಂತದ್ದು. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ಈಗ ತಿಳಿಸಲಾಗಿರುವಂತದ್ದು. ಇನ್ನು ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಅಧಿಕಾರ ಸಿಕ್ಕಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ಮಹತ್ವದ ನಿರ್ಣಯಗಳನ್ನ ಮಾಡಲಾಗಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಬ್ರೇಕ್ ಹಾಕಲಾಗುತ್ತೆ ಎಂಬುದಾಗಿ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಿದ್ದು, ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿದೆ. ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತವನ್ನ ಪಡೆಯಲು ನಿರ್ಧಾರವನ್ನ ಮಾಡಲಾಗಿದೆ. ಇನ್ನೆರಡು ದಿನಗಳಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸಲಾಗುತ್ತೆ. ಇನ್ನು ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಂಡಿದ್ದು, ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಈಗ ಸಿಎಂ ಚಿಂತನೆಯನ್ನ ಮಾಡಲಾಗಿರುವಂತದ್ದು.
ಎಸ್, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಅನ್ನ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ಏನು ನೋಡ್ತಾ ಇದ್ದೀವಿ, ಈಗಾಗಲೇ ಸುಗ್ರೀವಾಜ್ಞೆಗೆ ಒಂದು ರೀತಿಯಲ್ಲಿ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿದೆ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕುತ್ತೆ ಎಂಬುದಾಗಿ ಕಂಡು ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸಮಿತ್, ಈ ಒಂದು ವಿಚಾರದ ಸಂಬಂಧಪಟ್ಟಂತೆ ಈಗಾಗಲೇ ಸುಮಾರು 2 ಬಾರಿ ಸಭೆ ನಡೆಸಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಅವರು. ನಿನ್ನೆ ಸಹ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಸುಗ್ರೀವಾಜ್ಞೆ ವಿಚಾರವಾಗಿ ಮತ್ತೆ ಹೊಸ ಹೊಸ ಕಾನೂನು ರೂಪಿಸಿರುವಂತಹ ಒಂದು ರೂಪುರೇಷೆಗಳ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡಿದ್ರು. ಮತ್ತೆ ಒಂದಿಷ್ಟು ಸಚಿವರ ಅಭಿಪ್ರಾಯಗಳನ್ನ ಪಡೆದುಕೊಂಡಿದ್ರು. ಅದಾದ ನಂತರ ಅಲ್ಲಿ ಮುಖ್ಯವಾಗಿ ಯಾವುದೇ ತಿದ್ದುಪಡಿಗಳಿಲ್ಲದೆ ಸಚಿವ ಸಂಪುಟದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಲು ಈಗಾಗಲೇ ಪರಮಾಧಿಕಾರವನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರುವಂತದ್ದು. ಎಲ್ಲ ಸರ್ವ ಸಚಿವರು ಸಹ, ಅಂದ್ರೆ ಎಲ್ಲರ ಒಮ್ಮತದಿಂದನೇ ಈ ಒಂದು ನಿರ್ಧಾರವನ್ನು ಕೈಗೊಂಡು ಪರಮಾಧಿಕಾರ ನೀವು ಸುಗ್ರೀವಾಜ್ಞೆ ಹೊರಡಿಸಬಹುದು ಅಂತ ಯಾವುದೇ ಆ ಮಸೂದೆ ಏನ್ ಕಾನೂನು ಹೊಸ ಕಾನೂನಿನ ಮಸೂದೆ ಏನಿದೆ ಆ ಮಸೂದೆಯನ್ನ ನೇರವಾಗಿ ಸಿಎಂ ಸಿದ್ದರಾಮಯ್ಯರ ಪಾಲಿಗೆ ಬಿಟ್ಟಿರುವಂತದ್ದು. ಅಂದ್ರೆ ನೀವು ಸುಗ್ರೀವಾಜ್ಞೆಯನ್ನು ಹೊರಡಿಸ್ಕೊಳ್ಳಿ ಅಂತ. ಅದಾದ ನಂತರ ಮತ್ತೆ ಸಿಎಂ ಸಿದ್ದರಾಮಯ್ಯರು ಒಂದು 5 ಗಂಟೆಗೆ ಸಭೆಯನ್ನ ಮಾಡ್ತಾರೆ. ಹಿರಿಯ ಸಚಿವರು ಸೇರಿದಂತೆ ಅಧಿಕಾರಿಗಳು ಮತ್ತೆ ಏನ್ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತಹ ಕಂದಾಯ ಇಲಾಖೆ ಆಗಿರ್ಬೋದು ಮತ್ತೆ RBI ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರನ್ನೂ ಒಳಗೊಂಡಂತೆ ಒಂದು ಸಭೆಯನ್ನ ನಡೆಸಿ ಸಭೆಯಲ್ಲಿ ಒಂದಿಷ್ಟು ಇರುವಂತಹ ಕಠಿಣ ನಿರ್ಧಾರಗಳ ಬಗ್ಗೆ ಮತ್ತೆ ಕ್ರಮಗಳ ಬಗ್ಗೆ ಮತ್ತೆ ಹೊಸ ಕಾನೂನಿನಲ್ಲಿ ಏನು ಯಾವ್ದಾದ್ರು ಲೋಪದೋಷಗಳಿದೆ ಅವೆಲ್ಲವನ್ನು ಸಹ ಚರ್ಚೆ ಮಾಡ್ತಾರೆ. ನಂತರ ಕೇಂದ್ರದ ಕಾನೂನು ಮತ್ತೆ ರಾಜ್ಯದ ಕಾನೂನಿಗೆ ಒಂದು ರೀತಿಯಾದಂತಹ ಒಂದು ಸಂಪರ್ಕ ಇರುವಂತಹ ಒಂದು ಚರ್ಚೆಯನ್ನ ಮಾಡಿ ರಾಜ್ಯ ಸರ್ಕಾರ ತೆಗೆದುಕೊಂಡ ಕಾನೂನು ಕೇಂದ್ರಕ್ಕೂ ಅಪ್ಲೈ ಆಗಬೇಕು, ಅನ್ವಯ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ರೀತಿಯಾದಂತಹ ಒಂದು ಅದ್ಭುತವಾದಂತಹ ಚರ್ಚೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ನಡೆಸಿದ್ದಾರೆ. ಮತ್ತೆ ಇನ್ನೆರಡು ದಿನಗಳಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಏನು ಆಗ್ತಾ ಇದೆ ರಾಜ್ಯದಲ್ಲಿ, ಅದಕ್ಕೆ ಕಡಿವಾಣ ಬೀಳೋದಂತೂ ಪಕ್ಕಾ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ಕರಡು ಮಸೂದೆ ಎಲ್ಲ ರೆಡಿ ಇರುವಂತದ್ದು. ಇದು ಈ ಸಂಬಂಧಪಟ್ಟ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತ ಕರಡು ಪ್ರತಿ ಈಗಾಗಲೇ ಸಿದ್ಧವಾಗಿದೆ. ಏನಿಲ್ಲ, ಇದಕ್ಕೆ ರಾಜ್ಯಪಾಲರ ಅಂಕಿತ ಒಂದು ಬೀಳಬೇಕಷ್ಟೇ. ರಾಜ್ಯಪಾಲರ ಅಂಕಿತ ಬಿದ್ದ ನಂತರ ಈ ಒಂದು ಸುಗ್ರೀವಾಜ್ಞೆಯನ್ನ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ರಾಜ್ಯಾದ್ಯಂತ ಹೊರಡಿಸ್ತಾರೆ. ಜೊತೆಗೆ ಅಲ್ಲೊಂದಿಷ್ಟು ಏನು ಅಂಶಗಳನ್ನ ಇದೆ ಅನ್ನೋದಾದ್ರೆ, ಒಂದ್ ರೀತಿಯಾಗಿ ಏನಾದ್ರೂ 2 ವರ್ಷದ ಅವಧಿ ಮೇಲೆ ಕಟ್ಟುವಂತಿಲ್ಲ. ಅಂದ್ರೆ ಅವರು ಏನ್ 3 ವರ್ಷ 4 ವರ್ಷ ಎಲ್ಲ ಕಟ್ಟಿಸ್ಕೊಂತ ಇದ್ದಾರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ, ಅದು ಆ ರೀತಿಯಾಗಿ ಮಾಡುವಾಗಿಲ್ಲ. 2 ವರ್ಷದಲ್ಲಿ ಅವ್ರು ಕೊಟ್ಟಂತಹ ಲೋನು ಮುಗಿಬೇಕು ಅವ್ರು. ಆಮೇಲೆ ಯಾವುದೇ ಗರಿಷ್ಠ ಮಿತಿ ಮೀರುವಂತಿಲ್ಲ. ಅಂದ್ರೆ 2 ಲಕ್ಷದ ಮೇಲೆ ಸಾಲವನ್ನ ಕೊಡಬಾರ್ದು. 2 ಲಕ್ಷದ ಮೇಲೆ ನೀವು ಸಾಲವನ್ನ ಕೊಟ್ರೆ ನಿಮಗೆ ಸಾಲವನ್ನು ಕೊಟ್ಟು ಮತ್ತೆ ಪೀಡಿಸುವಂತ ಕೆಲಸವನ್ನ ಮಾಡಬಾರ್ದು. ಒಂದ್ ರೀತಿಯಾದಂತ ಈ ರೀತಿಯಾದಂತ ಅಂಶಗಳ ಒಳಗೊಂಡಂತೆ ಒಂದ್ ರೀತಿಯಾದಂತ ಮಾರ್ಗಸೂಚಿಯನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯರ ಏನು ಕರಡು ಪ್ರತಿ ಏನಿದೆ ಅದು ಈಗಾಗಲೇ ರೂಪಿಸಿರುವಂತದ್ದು. ಆಮೇಲೆ ಕಠಿಣ ಕಾನೂನನ್ನ ಸಹ ಜಾರಿಗೆ ತರ್ತೀವಿ ಅಂತಾನೆ ಹೇಳ್ತಾ ಇದ್ರು. ಯಾಕಂದ್ರೆ ಸಂಜೆ 5 ಗಂಟೆಯ ನಂತರ ಸಾಲವನ್ನ ವಸೂಲಾತಿ ಮಾಡುವಾಗಿಲ್ಲ. ಈ ರೀತಿಯಾದಂತ ಏನಾದ್ರೂ ಬಲವಂತವಾಗಿ ಸಾಲ ವಸೂಲಾತಿಗೆ ನಿಂತ್ರೆ ನಿಮಗೆ 1 ವರ್ಷ ಜೈಲು, 1 ಲಕ್ಷವನ್ನ ದಂಡವಾಗಿ ವಿಧಿಸಲಾಗ್ತದೆ ಅಂತ ಒಂದು ಎಚ್ಚರಿಕೆಯನ್ನು ಸಹ ಈಗಾಗಲೇ ನೀಡಿರುವಂತದ್ದು. ಈ ವಿಚಾರವಾಗಿ ಸಹ ಕಾನೂನು ಸಚಿವರಂತಹ ಎಚ್ ಕೆ ಪಾಟೀಲ್ ಅವರು ಮಾತನಾಡ್ಬೇಕಾದ್ರೆ ಕಠಿಣ ಕಾನೂನನ್ನ ರೂಪಿಸ್ತೀವಿ, ಏನ್ ಮೈಕ್ರೋ ಫೈನಾನ್ಸ್ ಹಾವಳಿಗಳೇನಿದೆ ಅದಕ್ಕೆ ಕಡಿವಾಣವನ್ನ ನಮ್ಮ ಸರ್ಕಾರದಿಂದ ಹಾಕ್ತೀವಿ ಅಂತ ಭರವಸೆಯನ್ನ ನೀಡಿದ್ರು. ಅದಾದ ನಂತರವೇ ಸಾಕಷ್ಟು ಬೆಳವಣಿಗೆಗಳಾಗಿ ಈಗಾಗಲೇ ಹೊಸ ಕಾನೂನು ರೂಪುಗೊಂಡಿರುವಂತದ್ದು. ಇನ್ನೇನು ಇನ್ನ ನಾಳೆ ಅಥವಾ ನಾಡಿದ್ದು ಈ ಒಂದು ಸುಗ್ರೀವಾಜ್ಞೆಗೆ ಈಗಾಗಲೇ ಕೌಂಟ್ ಡೌನ್ ಶುರುವಾಗಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಇನ್ನು ಒಂದು ಕಡೆ ಸಭಾ, ಈ ಕಡೆ ಒಂದು ಭಾಗ ಸುಗ್ರೀವಾಜ್ಞೆ ವಿಚಾರವಾಗಿ ಮಾತನಾಡೋದಾದ್ರೆ, ಇನ್ನೊಂದು ಭಾಗದಲ್ಲಿ ಈಗಾಗಲೇ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಮತ್ತೆ ಕಿರುಕುಳದಿಂದ ಸಾಕಷ್ಟು ಬಲಿಯಾಗಿರುವಂತದ್ದು. ಯಾಕೆ ನಾವು ನಿನ್ನೆನೂ ಸಹ ನೋಡ್ತಾ ಇದ್ವಿ, ಪಿರಿಯಾಪಟ್ಟಣದ ಪಿರಿಯಾಪಟ್ಟಣದ ಸುಬ್ರಹ್ಮಣ್ಯ ಅನ್ನೋರು ಸಹ ಒಂದು ಸಾವನ್ನಪ್ಪಿದ್ರು. ಏನ್ ದಾಸನಪುರ ವ್ಯಾಪ್ತಿಯಲ್ಲಿರುವಂತಹ ಏನ್ ಬಸವೇಶ್ವರ ಕಾಲೋನಿಯ ಗ್ರಾಮದ ಒಬ್ಬ ನಿವಾಸಿಯಾಗಿರ್ತಾರೆ. ಅವರು HFCL ಒಂದು ಕಂಪನಿಯಲ್ಲಿ ಸಾಲವನ್ನ ಪಡೆದುಕೊಂಡಿರ್ತಾರೆ. ಸಾಲವನ್ನ ಪಡ್ಕೊಂಡು ಈಗ ಆ ಒಂದು ಕಂಪನಿ ಮರುಪಾವತಿ ಅಂದ್ರೆ 2-3 ತಿಂಗಳಿಂದ ಮರುಪಾವತಿ ಮಾಡದೇ ಇದ್ರಿಂದ ಅವ್ರು ಏಕಾಏಕಿ ಬಂದು ಅವರ ಒಂದು ಏನು ಮನೆ ಇದೆ, ಮನೆಯ ಮುಂಭಾಗದ ಕಾಂಪೌಂಡ್ ಮೇಲೆ ಈ ಆಸ್ತಿ ನಮಗೆ ಸೇರಿದ್ದು ಅಂತ ಸಹ ಅತಿಕ್ರಮ ನಿಷೇಧಿಸಲಾಗಿದೆ ಅಂತ ಒಂದು ಬೋರ್ಡ್ ಅನ್ನು ಸಹ ಹಾಕೊಂಡಿರ್ತಾರೆ. ಇದನ್ನ ನೋಡಿದಂತಹ ಸುಬ್ರಹ್ಮಣ್ಯ ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆಯನ್ನ ಮಾಡ್ಕೊತಾನೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಮೈಸೂರು ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಮೂರನೇ ಬಲಿಯಾಗಿರುವಂತದ್ದು ಈ ಒಂದು ಪ್ರಕರಣಕ್ಕೆ. ಒಂದ್ ಕಡೆ ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕಾನೂನನ್ನ ರೂಪಿಸಿದೆಯೋ ಅಥವಾ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಅದು ಇನ್ನೂ ಸುಗ್ರೀವಾಜ್ಞೆ ಹೊರಡಿಸಿದ ನಂತರವೇ ತಿಳಿದು ಬರುವ ಯಾವೆಲ್ಲ ಅಂಶಗಳನ್ನ ಒಳಗೊಂಡಂತೆ ಮಾಡಿದ್ದಾರೆ ಅನ್ನೋದು ತಿಳಿದು ಬರುವಂತದ್ದು. ಅವ್ರೇನಾದ್ರೂ ಕಠಿಣವಾದ ಕಾನೂನನ್ನ ರೂಪಿಸದೇ ಇದ್ರೆ, ಏನಾದ್ರೂ ಸಡಿಲವಾದಂತ ಒಂದು ರೀತಿಯಾದಂತಹ ಕಾನೂನನ್ನ ರೂಪಿಸ್ಬಿಟ್ರೆ ಮತ್ತೆ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತೆ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ಕಿರುಕುಳ ರಾಜ್ಯದ ಸಾಲಗಾರರಿಗೆ ಅವ್ರೇನ್ ಪಡೆದಿರ್ತಾರೋ ಅವ್ರಿಗೆ ತಪ್ಪಿದ್ದಲ್ಲ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈ ಒಂದು ವಿಚಾರದಲ್ಲಿ ಈಗಾಗಲೇ ಸುಗ್ರೀವಾಜ್ಞೆಯನ್ನು ಯಾವ ರೀತಿಯಾಗಿ ಹೊರಡಿಸ್ತಾರೆ, ಅದಾದ ಬಳಿಕವೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಏನಾದ್ರೂ ಮೂಗುದಾರ ಬೀಳುತ್ತಾ, ಬ್ರೇಕ್ ಬೀಳುತ್ತಾ, ಇವೆಲ್ಲವನ್ನು ಸಹ ನಾವು ಕಾದ್ ನೋಡ್ಬೇಕಾಗ್ತದೆ ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.